ನಾಡಿನ ಎಲ್ಲ ಕೃಷಿಕ ಬಂಧುಗಳಿಗೆ ನಮಸ್ಕಾರ. ರೈತ ಬಾಂಧವರೇ, ನಾವು ಉತ್ತಮವಾದಂತಹ ವಿಷಮುಕ್ತವಾದಂತಹ ಆಹಾರ ಧಾನ್ಯಗಳನ್ನು ಬೆಳಿಬೇಕು ಅಂತಾದರೆ ಸಾವಯವ ಕೃಷಿಯ ಕಡೆ ಮನಸ್ಸು ಮಾಡಲೇಬೇಕು. ಅತಿಯಾದಂತಹ ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ಕ್ರಿಮಿನಾಶಕಗಳನ್ನು ಬಳಸೋದ್ರಿಂದ ನಾವು ತಿನ್ನುವಂಥ ಆಹಾರ ಧಾನ್ಯಗಳು ವಿಷಪೂರಿತವಾಗ್ತಾ ಇದೆ ಅನ್ನೋ ಸತ್ಯ ಎಲ್ಲರಿಗೂ ಗೊತ್ತಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಜಮೀನಿನಲ್ಲಿ ಉತ್ತಮವಾದಂತಹ ಪೌಷ್ಟಿಕ ಅಂಶ ಭರಿತವಾಗಿರುವಂಥ ಆಹಾರ ಧಾನ್ಯಗಳನ್ನು ಪಡೆದುಕೊಳ್ಬೇಕಾದ್ರೆ ಕೊಟ್ಟಿಗೆ ಗೊಬ್ಬರಗಳನ್ನು ಜಮೀನಿಗೆ ಉಣಿಸಬೇಕಾಗ್ತದೆ. ಈ ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕಾದ್ರೆ ಜಾನುವಾರುಗಳನ್ನ ಸಾಕಲೇಬೇಕು. ಇಂತಹ ಜಾನುವಾರುಗಳನ್ನು ಸಾಕಾಣಿಕೆಯಿಂದ ದೊಡ್ಡ ಪ್ರಮಾಣದಲ್ಲಿ ಹೈನುಗಾರಿಕೆಯ ಲಾಭವೂ ಆಗ್ತದೆ ನಮಗೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಅನುಕೂಲತೆಗಳು ಕೂಡ ಇವೆ. ಇಂತಹ ಒಂದು ಹೈನುಗಾರಿಕೆಯನ್ನು ಮಾಡಿ ಸಾವಯವ ಕೃಷಿಯ ಕಡೆ ವಾಲಿರುವಂತಹ ಒಬ್ಬ ಪ್ರಗತಿಪರ ರೈತರು ಇದೀಗ ನಮ್ಮ ಜೊತೆಗಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಯಲ್ಲಟ್ಟಿ ಗ್ರಾಮದ ಪ್ರಗತಿಪರ ರೈತ ಸುಭಾಷ್ ಅಣ್ಣಪ್ಪ ಡೋರ್ಲೆ ಅವರು. ಬನ್ನಿ, ಇವರು ಹೈನುಗಾರಿಕೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ, ಇದರಿಂದ ಸಾವಯವ ಕೃಷಿಗೆ ಹೇಗೆ ಪೂರಕವಾಗಿದೆ, ಇದರಿಂದ ಎಷ್ಟೆಲ್ಲ ಲಾಭ ಪಡೀತಾ ಇದ್ದಾರೆ, ಈ ಎಲ್ಲ ಮಾಹಿತಿಗಳನ್ನು ಸುಭಾಷ್ ಅಣ್ಣಪ್ಪ ಡೋರ್ಲೆ ಅವರಿಂದಾನೇ ಕೇಳಿ ತಿಳಿದುಕೊಳ್ಳೋಣ. ಸುಭಾಷ್ ಅಣ್ಣಪ್ಪ ಡೋರ್ಲೆ ಅವರೇ, ನಮಸ್ಕಾರ.
ನಮಸ್ಕಾರ.
ಡೋರ್ಲೆ ಅವರೇ, ನೀವು ಹೈನುಗಾರಿಕೆಯನ್ನು ಎಷ್ಟು ವರ್ಷಗಳಿಂದ ಪ್ರಾರಂಭ ಮಾಡಿದ್ರಿ, ಯಾಕೆ ಪ್ರಾರಂಭ ಮಾಡಿದ್ರಿ?
ನಾನು ಹೈನುಗಾರಿಕೆ ಅನ್ನೋದು ಹದಿನೈದು ಹದಿನಾರು ವರ್ಷಗಳಿಂದ ಮಾಡ್ತಾ ಇದ್ದೇನೆ. ಮೊದಲು ನನಗೆ ಎರಡು ಮೂರು ಆಕಳುಗಳು ಇದ್ದವು. ಆದರೆ ಈಗ ನನ್ನ ಇಲ್ಲಿ ಕೊಟ್ಟಿಗೆಯಲ್ಲಿ ಹದಿನಾಲ್ಕು ಹದಿನೈದು ಆಕಳುಗಳಿವೆ. ಯಾಕೆ ಹೆಚ್ಚಿಗೆ ಮಾಡಿದೆ ಅಂದರೆ ನಾ ಸಾವಯವ ಕೃಷಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಆಕಳುಗಳನ್ನು ಹೆಚ್ಚಿಗೆ ಮಾಡ್ತಾಯಿದ್ದೇನೆ. ಈ ಸದ್ಯ ನಮ್ಮ ಕೊಟ್ಟಿಗೆಯಲ್ಲಿ ಎಂಟರಿಂದ ಹತ್ತು ಎಚ್ ಎಫ್ ಆಕಳುಗಳಿವೆ, ಒಂದು ನಾಲ್ಕೈದು ಕರುಗಳಿವೆ.
ಕೊಟ್ಟಿಗೆನ ಯಾವ ರೀತಿ ನಿರ್ಮಾಣ ಮಾಡಿಕೊಂಡಿದ್ದೀರಿ?
ನಾವು ಕೊಟ್ಟಿಗೆಯನ್ನು ಪೂರ್ವ ಪಶ್ಚಿಮವಾಗಿ ನಲವತ್ತು ಇಪ್ಪತ್ತು ಇಪ್ಪತ್ತೆರಡು ಅಡಿ ಪ್ರಮಾಣದಲ್ಲಿ ಮಾಡ್ತಾ ಮಾಡಿದ್ದೇವೆ.
ಮೇವಿಗಾಗಿ ಏನು ಮಾಡ್ಕೊಂಡಿದ್ದೀರಿ ನೀವು?
ಮೇವಿಗಾಗಿ ಗೋವಿನ ಜೋಳ, ಜೋಳ ಜೋಳದ ಮೇವು ಹಾಗೂ ಎನ್ ಬಿ ಟ್ವೆಂಟಿ ಒನ್ ಮತ್ತು ಈ ಗಡ್ಡೆದ ಹುಲ್ಲು ಅಂತ ಬರ್ತದೆ, ಅದನ್ನು ಮಾಡ್ತಾಯಿದ್ವಿ.
ಎಷ್ಟು ಎಕರೆ ಒಳಗೆ ಬೆಳೆದಿದ್ದೀರಿ ಈಗ?
ಒಂದೇ ಎಕರೆದಲ್ಲಿ ಮಾಡ್ತಾ ಎಲ್ಲ ಮಾಡಿದ್ದೀವಿ.
ಎಂಟು ಆಕಳುಗಳಿಗೆ ಸಾಕಾಗತ್ತಾ ನಿಮಗೆ?
ಎಂಟು ಆಕಳ ಹಸಿರು ಮೇವು ಸಾಕಾಗ್ತದೆ. ಒಣ ಮೇವಿಗಾಗಿ ನಾವು ಬಿಳಿಜೋಳ ಕಣಿಕೆಯನ್ನು ತಂದು ಸ್ಟಾಕ್ ಮಾಡ್ತಾಯಿದ್ವಿ ವರ್ಷ. ಇದ್ರ ಜೋಡಿ ನಾವು ಫೀಡ್ ಕೊಡ್ತಾಯಿದ್ವಿ.
ಏನು ಎಷ್ಟು
ನಮ್ಮ ಗೋವಿನ ಜೋಳದ ಗೋವಿನ ಜೋಳ ಒಡಿಸಿ ಕೊಡ್ತಾಯಿದ್ವಿ ಒಂದು ಆಕಳಿಗೆ ಎರಡು ಕೆ ಜಿ ಅಂತೆ. ಆನಂತರ ಹಿಂಡಿ ಕೊಡ್ತಾಯಿದ್ವಿ ಒಂದು ಆಕಳಿಗೆ ಎರಡು ಎರಡೂವರೆ ಕೆ ಜಿ ಅಂತೆ.
ಎಷ್ಟು ಹಾಲು ಸಿಗ್ತದೆ ಪ್ರತಿದಿನಕ್ಕೆ ನಿಮಗೆ?
ನಮಗೆ ಪ್ರತಿ ದಿವಸಕ್ಕೆ ಎಂಬತ್ತರಿಂದ ನೂರು ಲೀಟರ್ ಸಿಗುತ್ತೆ.
ಅದು ಏನು ಮಾಡ್ತೀರಾ ಅದನ್ನು? ಎಷ್ಟು ಬರ್ತದೆ ದುಡ್ಡು?
ಅದು ನಾವು ಡೈರೆಕ್ಟಾಗಿ ಕೆ ಎಮ್ ಎಫ್ಗೆ ಕಳಿಸ್ತೀವಿ. ನಾವು ಎಲ್ಲೇ ನಾವು ಎಸ್ ಎಚ್ ಜಿ ಸಂಘ ಮಾಡಿದ್ವಿ, ಇಲ್ಲೇ ಬಂದು ಅವರು ಡೈರೆಕ್ಟಾಗಿ ತೆಗೆ ತೆಗೆದುಕೊಂಡು ಹೋಗ್ತಾರೆ.
ಅದು ಎಷ್ಟು ಆದಾಯ ಇದೆ ಇದರಿಂದ ನಿಮಗೆ?
ನಮ್ಮದು ವಾರಕ್ಕೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಇದೆ. ಅದರಲ್ಲಿ ಒಂದು ನಾಲ್ಕು ಸಾವಿರ ಖರ್ಚು ಮಾಡಿದರೆ ಒಂದು ಎಂಟು ಸಾವಿರ ರೂಪಾಯಿ ನಮಗೆ ಉಳಿತಾಯ ಇದೆ ವಾರಕ್ಕೆ. ತಿಂಗಳಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ಉಳಿತದೆ.
ಹೈನುಗಾರಿಕೆಯಿಂದ. ಹಾಂ, ಪ್ಲಸ್ ಇದ್ರ ಜೋಡಿ ಗೊಬ್ಬರನೂ ಉಳಿತದೆ ರೀ, ಕರುಗಳು ಉಳಿತೇವೆ.
ಕರುಗಳು ಇದ್ರ ಜೊತೆಗೆ ಈ ಜಾನುವಾರುಗಳಿಗೆ ಏನಾದರೂ ರೋಗಗಳು ಬಂದಿವೇನಾ ಇದುವರೆಗೂ?
ನನ್ನ ವಿಚಾರ ಪ್ರಕಾರ ಹದಿನೈದು ವರ್ಷ ಆಯ್ತು ನಾ ಮಾಡ್ತಾ ಇದ್ದೆ. ಭಾಳ ಯಾವ ರೋಗಗಳು ನಮ್ಮ ಆಕಳುಗಳು ಯಾವಾಗೂ ಬಂದಿಲ್ಲ. ಯಾಕಂದ್ರೆ ನಮ್ಮ ಸೆವೆಂಟಿ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ಅದಾವೆ ರೀ ಯಾವ ಪರ್ಸೆಂಟೇಜ. ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲ್ಗಡೆ ಇದ್ದಾವೆ ಸ್ವಲ್ಪ ಜಾಸ್ತಿ ಅದಕ್ಕೆ ರೋಗ ಬರ್ತವೆ. ನಮ್ಮ ಆಕಳುಗಳಿಗೆ ರೋಗ ಭಾಳ ಕಡಿಮೆ.
ಹಣಕಾಸಿನ ಸೌಲಭ್ಯ ಹೆಂಗೆ ಪಡ್ಕೊಂಡ್ರಿ ನೀವು?
ಹಣಕಾಸಿನ ಸೌಲಭ್ಯನ ನಬಾರ್ಡ್ ಸಹ ಒಂದು ಸ್ಕೀಮ್ ಇದೆ ರೀ. ಆ ಸ್ಕೀಮ್ನಾಗ ನಾ ಐದು ಲಕ್ಷ ರೂಪಾಯಿ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ದಿಂದ ತೊಗೊಂಡಿದ್ದೀನಿ.
ಹಾಗೆ ಮೇವು ಕತ್ತರಿಸೋ ಮತ್ತೆ ಯಂತ್ರ ತಗೊಂಡಿದ್ರಲ್ಲ, ಅದು ಏನು, ಯಾವ ರೀತಿ ಕೆಲಸ ಮಾಡ್ತದೆ, ಅದಕ್ಕೆ ಎಷ್ಟು ಸಹಾಯಧನ ಸಿಕ್ತು ನಿಮಗೆ?
ನಾವು ಮೇವು ಕತ್ತರಿಸೋ ಯಂತ್ರ ತೋಟಗಾರಿಕೆ ಇಲಾಖೆಯಿಂದ ತೊಗೊಂಡಿದ್ವಿ. ಅವ್ರು ಐವತ್ತು ಪರ್ಸೆಂಟ್ ಸಬ್ಸಿಡಿ ಒಳಗೆ ನಮ್ಗೆ ಅದನ್ನು ಯಂತ್ರ ಕೊಟ್ಟಿದ್ದಾರೆ. ಅದನ್ನು ಮಾಡೋದ್ರಿಂದ ನಮಗೆ ಮೂರು ಆಕಳುಗಳ ಮೇವು ಅಂತ ದನ ಆಕಳುಗಳಿಗೆ ಕಟ್ ಮಾಡಿ ಹಾಕೋದ್ರಿಂದ ಐದು ಆಕಳುಗಳು ನಮ್ಗೆ ಅದನ್ನು ಅಷ್ಟ ಮೇವು ಐದು ಆಕಳುಗಳಿಗೆ ಉಪಯೋಗ ಆಗುತ್ತೆ.
ಈ ಸಗಣಿ ಎಷ್ಟು ಪ್ರಮಾಣದಲ್ಲಿ ಸಿಗ್ತದೆ ನಿಮಗೆ?
ಸಗಣಿ ಒಂದು ವರ್ಷಕ್ಕೆ ನೂರು ನೂರ ಇಪ್ಪತ್ತೈದು ಚಕಡಿ ಗೊಬ್ಬರ ಸಿಗ್ತದೆ.
ಸ್ಲರಿಯನ್ನು ಯಾವ ರೀತಿ ಸದುಪಯೋಗ ಮಾಡ್ಕೊಳ್ತೀರಿ?
ನಾವು ಗಂಜಲ ಮತ್ತು ಸ್ಲರಿಯನ್ನು ಬಯೋಡೈಜೆಸ್ಟಲ್ಲಿ ಸ್ಟಾಕ್ ಮಾಡಿ ಅದರಲ್ಲಿ ಸರಿ ಸ್ಲರಿ ಪಂಪ್ ಕೂಡಿಸಿ ಅದರಿಂದ ಡೈರೆಕ್ಟಾಗಿ ನಮ್ಮ ಹೊಲಗಳಿಗೆ ಹಾಸ್ತಾಯಿದ್ವಿ. ನಮ್ಮಲ್ಲೇನೋ ವರ್ಷ ನೂರ ನೂರ ಇಪ್ಪತ್ತೈದು ಗಾಡಿ ಗೊಬ್ಬರ ನಾವು ಹೊಲಕ್ಕೆ ಕಡಿದು ಅದನ್ನು ಸಾಗಿಸ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತಿತ್ತು. ಅದರ ಉಳಿತಾಯ ದಶಿಂದ ಈ ಪಂಪ್ ತಂದು ಕುಣಿಸಿ ಇದರಿಂದ ನಾವು ಡೈರೆಕ್ಟಾಗಿ ನಾವು ಎಲ್ಲ ಹೊಲಕ್ಕೆ ಯೂಸ್ ಮಾಡ್ತಾಯಿದ್ವಿ. ದನದ ಕೊಟ್ಟಿಗೆಗಿಂತ ಒಂದು ಎರಡು ಫೂಟ್ ಡ ಬಯೋಡೈಜೆಸ್ಟ ಕೆಳಗಡೆ ಇದೆ. ಅದರಿಂದ ಡೈರೆಕ್ಟಾಗಿ ನಾವು ಮೇ ತೊಳೆದ ನೀರು ಗಂಜಲ ಎಲ್ಲ ಬಂದು ಡೈರೆಕ್ಟಾಗಿ ಸ್ಟಾಕ್ ಆಗುತ್ತೆ. ಅಲ್ಲಿಂದ ನಾವು ಮೋಟ್ರ್ ಹಚ್ಚಿ ಇದಕ್ಕೆ ಹೊಲಗಳಿಗೆ ಒಯ್ತಾಯಿದ್ವಿ. ನಮ್ಮ ಕೊಟ್ಟಿಗೆಯಿಂದ ಉತ್ತರ ಭಾಗಕ್ಕೆ ಬಯೋಡೈಜೆಸ್ಟನ್ನು ಒಂದು ಹತ್ತು ಫೂಟ್ ಡಿಫ್ರೆನ್ಸ್ನಲ್ಲಿ ಹತ್ತು ಹದಿನೈದು ಫೂಟ್ ಡಿಫ್ರೆನ್ಸಲ್ಲಿ ಮಾಡ್ತೀವಿ. ಬಯೋಡೈಜೆಸ್ಟ್ ಉದ್ದಳತೆ ಅಂದರೆ ಇಪ್ಪತ್ತು ಫೂಟು ಹನ್ನೆರಡು ಫೂಟ್ ಉದ್ದಳತೆ ಇದೆ, ಹತ್ತು ಫೂಟ್ ಆಳ ಇದೆ. ಅದರಲ್ಲಿ ನಾವು ಒಂದು ಪಾರ್ಟಿಷನ್ ಮಾಡಿ ಇದದು ಅಂದರೆ ಸೋಸಿ ಹೋಗುವಿಂದ ಡ್ರಿಪ್ ಮೂಲಕ ಸೋಸುವಂಥ ಒಂದು ಪಾರ್ಟಿಷನ್ ಬೇರೆ ಮಾಡಿದ್ವಿ. ಸ್ಲರಿ ಗೊಳೆ ಹಾಕಿ ಒಂದು ಬೇರೆ ಅದೊಂದು ಬೇರೆ ಮಾಡಿದ್ವಿ. ಸ್ಲರಿ ಇದ್ದಂಥ ಇದರಲ್ಲಿ ಒಂದು ಮೋಟ್ರ್ ಕುಣಿಸಿ ಅಲ್ಲಿಂದ ಡೈರೆಕ್ಟಾಗಿ ನಾವು ಬೆಳೆಗಳಿಗೆ ಯೂಸ್ ಮಾಡ್ತಾಯಿದ್ವಿ.
ಇದರಿಂದ ಎಷ್ಟು ಪ್ರಮಾಣದ ಗೊಬ್ಬರ ನಿಮ್ಗೆ ಉಳಿತಿದೆ?
ಇದರಿಂದ ಸೆವೆಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚಿಗೆ ನಾವು ಉಳಿತೈತೆ ನನಗೆ ಅನಿಸ್ತದೆ ರೀ. ಸಪ್ರೇಟ್ ಬಯೋಗ್ಯಾಸ್ ಮಾಡಿದ್ವಿ, ಮಾಡಿ ಹದಿಮೂರು ಹದಿನಾಲ್ಕು ವರ್ಷ ಆಯಿತು. ಅದರಿಂದ ನಮ್ಮ ಮನೆ ಯೂಸಕ್ಕೆ ಏನೈತಿ ಅಡುಗೆ ಮಾಡೋದಕ್ಕೆ ಎಲ್ಲ ಅದರಿಂದ ಯೂಸ್ ಮಾಡ್ತೇವೆ.
ಬಯೋಡೈಜೆಸ್ಟ್ರಿಗೆ ಯಾವ ರೀತಿ ಸಹಾಯಧನ ಪಡ್ಕೊಂಡಿದ್ದೀರಿ?
ಬಯೋಡೈಜೆಸ್ಟ್ಗೆ ನಾವು ತೋಟಗಾರಿಕೆ ಇಲಾಖೆಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ತೊಗೊಂಡಿದ್ವಿ. ಹೈನುಗಾರಿಕೆ ಮಾಡೋದ್ರಿಂದ ನನಗೆ ಹೆಚ್ಚಿನ ಹೆಚ್ಚಿನ ನನಗೆ ಕೃಷಿ ಇದಕ್ಕೆ ಭೂಮಿಗೆ ಸಗಣಿ ಗೊಬ್ಬರ ಗಂಜಲ ಇವೆಲ್ಲ ಕೊಡೋದ್ರಿಂದ ನಾನು ಹೆಚ್ಚಿನ ಪ್ರಮಾಣದಲ್ಲಿ ಆದಾಯ ಬಂತು. ಆನಂತರ ನಾನು ಇದರಿಂದ ಇರೋದ್ರಿಂದ ನಮ್ಮ ಡೈಲಿ ಇನ್ಕಮ್ ಆಕಳುಗಳಿಂದ ಮುಂಜಾನೆ ಒಂದು ಟೈಮ್ ಸಂಜೆಕೊಮ್ಮೆ ಹಾಲು ಟೈಮ್ ಇಂತಿಷ್ಟು ಬಂತು ನಮ್ಗೆ ಇಂತಿಷ್ಟು ನಮ್ಗೆ ಆದಾಯ ಬಂತು ಅಂದ್ರೆ ಡೆಫಿನೆಟಾಗಿ ಗೊತ್ತಾಗ್ಬಿಡುತ್ತೆ. ಇಷ್ಟೊಂದು ತೀವ್ರತವಾಗಿ ಯಾವ ಬೆಳೆ ಬೆಳೆಗಳಲ್ಲೂ ಲಾಭ ಸಿಗೋದಿಲ್ಲ. ಒಂದು ದಿವಸಕ್ಕೆ ಎರಡು ಟೈಮ್ನಾಗ ನಮಗೆ ಇದು ಇನ್ಕಮ್ ಬಂದುಬಿಡ್ತದೆ. ಅದರಿಂದ ನನಗೆ ತಿಂಗಳಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ನಂಗೆ ನೆಟ್ ಆದಾಯ ಆಕಳುಗಳಿಂದ ಉಳಿತದೆ.
ರೈತ ಬಾಂಧವರೇ, ನಾವು ಹೈನುಗಾರಿಕೆಯನ್ನು ಮಾಡೋದ್ರಿಂದ ಕೇವಲ ಹಾಲಿನ ಲಾಭ ಮಾತ್ರ ಪಡ್ಕೊಳ್ಬಹುದು ಅಂತ ಏನಾದರೂ ಭಾವಿಸಿದರೆ ಅದು ಖಂಡಿತ ತಪ್ಪು. ಹೈನುಗಾರಿಕೆ ಮಾಡೋದ್ರಿಂದ ಹಲವು ಬಗೆಯ ಲಾಭಗಳನ್ನು ನಮ್ಮ ರೈತರು ಪಡೆದುಕೊಳ್ಳಬಹುದಾಗಿದೆ. ಮೊಟ್ಟ ಮೊದಲನೇದಾಗಿ ನಿರಂತರವಾಗಿ ಹಾಲಿನಿಂದ ಲಾಭವನ್ನು ಪಡೆಯುವಂಥದ್ದು ಒಂದು ಕಡೆಯಾದರೆ, ಆ ಸಗಣಿಯಿಂದಾಗಿ ಉತ್ತಮವಾದಂತಹ ಕೊಟ್ಟಿಗೆ ಗೊಬ್ಬರವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಇದರಿಂದ ಜಮೀನಿಗೆ ಬಳಸಬಹುದಾದಂತಹ ಗೊಬ್ಬರಗಳ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಅದರ ಜೊತೆ ಬಯೋಗ್ಯಾಸನ್ನು ಉತ್ಪಾದನೆ ಮಾಡಿಕೊಳ್ಳೋದ್ರ ಮೂಲಕ ಇಂಧನದ ಕೊರತೆಯನ್ನು ನೀಗಿಸಿಕೊಳ್ಬೋದು. ಅದೇ ತೆರನಾಗಿ ಬಯೋಡೈಜೆಸ್ಟರ್ನ ಮಾಡಿಕೊಳ್ಳೋದ್ರ ಮೂಲಕವಾಗಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೆ ಸಾಧ್ಯ ಆಗ್ತದೆ. ಈ ಎಲ್ಲ ಬಗೆಯ ಅನುಕೂಲತೆಗಳು ಹೈನುಗಾರಿಕೆ ಒಂದರಿಂದನೇ ಇವೆ. ಜೊತೆಗೆ ನಿರಂತರವಾಗಿ ಆದಾಯವನ್ನು ಪಡಿಬಹುದು ಅನ್ನೋದು ಸುಭಾಷ್ ಅಣ್ಣಪ್ಪ ಡೋರ್ಲೆ ಅವರ ಅಭಿಪ್ರಾಯ. ಇಷ್ಟೆಲ್ಲ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿರುವಂತಹ ಸುಭಾಷ್ ಅಣ್ಣಪ್ಪ ಡೋರ್ಲೆ ಅವರಿಗೆ ದೂರದರ್ಶನ ಹಾಗೂ ಚಂದನ ವಾಹಿನಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸೋಣ. ನಮಸ್ಕಾರ ಸುಭಾಷ್ ಅವರೇ.
ನಮಸ್ಕಾರ.
ಅಮ್ಮ, ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನೂ ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೇಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ ಎನ್ ಎಫ್ ಎಸ್ ಎಂ ನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ ಒಂದು ಸಾವಿರ ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದ್ರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ ಐದು ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ರೈತ ಬಾಂಧವರೇ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಣಧೋಳಿ ಗ್ರಾಮದ ಒಬ್ಬ ಪ್ರಗತಿಪರ ಮಹಿಳೆ ಶ್ರೀಮತಿ ಶಿವಲೀಲಾ ಚಂದ್ರಶೇಖರ್ ಗಾಣಿಗೇರವರು. ಶಿವಲೀಲಾ ಚಂದ್ರಶೇಖರ್ ಗಾಣಿಗೇರವರು ತಮ್ಮ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಹಲವಾರು ಬಗೆಯ ವೈವಿಧ್ಯಮಯವಾದಂತಹ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅವರು ಯಾವ ರೀತಿ ಸಾಧನೆಯನ್ನು ಮಾಡಿದ್ದಾರೆ, ಅವರ ಸಾಧನೆಗೆ ಪ್ರೇರಣೆ ಏನು, ಯಾವ ರೀತಿ ಅವರ ಜಮೀನಿದೆ, ಇದೆಲ್ಲ ಮಾಹಿತಿಯನ್ನು ನಾವೀಗ ತಿಳಿದುಕೊಳ್ಳೋಣ. ಶಿವಲೀಲಾ ಚಂದ್ರಶೇಖರ್ ಗಾಣಿಗೇರವರೇ, ನಮಸ್ಕಾರ.
ಶಿವಲೀಲಾ ಅವರೇ, ನೀವು ಈ ಒಕ್ಕಲುತನದಲ್ಲಿ ತೊಡಗಿಕೊಂಡು ಎಷ್ಟು ವರ್ಷ ಆಯಿತು?
ಈಗ ಎಂಟು ಹತ್ತು ವರ್ಷದಿಂದ ನಾವು ಕೃಷಿಯನ್ನು ಮಾಡ್ತಾ ಇದ್ದೀವಿ. ನಮ್ಮದು ಮೊದಲು ಬಾಳೆ ಹಾಕಿದ್ವಿ, ಅದನ್ನು ತೆಗ್ದೆವು. ಈಗ ಕಬ್ಬು ಹಚ್ಚಿದ್ದೆವು. ನಮ್ಮ ಕಬ್ಬು ಮತ್ತು ದನಗಳಿಗೆ ಮೇವಿನ ಬೆಳೆ, ಮನೆಗೆ ಬೇಕಾದಂಥ ಕಾಯಿಪಲ್ಯ ಎಲ್ಲನೂ ನಾವು ಮನೆಯಲ್ಲೇ ಬೆಳ್ಕೊಳ್ತೀವಿ. ಆಮೇಲೆ ಹಣ್ಣು, ತರಕಾರಿ, ಹೂವಿನ ಗಿಡಗಳು ಎಲ್ಲನೂ ನಮ್ಗೆ ಒಟ್ಟು ನಮ್ಮ ಮನೆಗೆ ಬೇಕಂತದ ನಾವು ಎಲ್ಲ ನಾವು ಮನೇಲಿ ಬೆಳ್ಕೊಂಡು ಅಲಂಕಾರಿಕ ಮೀನನ್ನು ಸಾಕೊಂಡಿದ್ದೀವಿ. ಆಮೇಲೆ ನಮ್ಮದೊಂದು ನ್ಯಾಚುರಲ್ ಹೊಂಡ ಐತಿ, ಅದ್ರೊಳಗೆ ನಾವು ಮ ಇದ್ರ ಮೀನನ್ನು ತ ಡ್ಯಾಮ್ದಿಂದ ತಂದ ಮೀನನ್ನು ಸಾಕಾಣಿಕೆ ಮಾಡ್ಕೊಂಡಿದ್ದೆವು. ಹಾಂ, ಹಿಂಗೆ ಎಲ್ಲನೂ ಕೆಲವೊಂದು ಹೈನುಗಾರಿಕೆನೂ ಮಾಡ್ಕೊಂಡು ಹೀಗೆಲ್ಲ ಮಾಡ್ಕೊಂಡು ಹೋಗಿದ್ದೇವೆ ನಾವು.
ಈಗ ನಿಮ್ಮ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಅನುಸರಿಸಿ ಬೆಳೆ ಬೆಳೀತಾ ಇದ್ದೀರಿ.
ಹೌದು.
ಈ ಸಮಗ್ರ ಕೃಷಿ ಪದ್ಧತಿ ಅಂದರೆ ಏನು? ಯಾವ ರೀತಿ ಈ ಪದ್ಧತಿಯನ್ನು ನಿಮ್ಮ ಜಮೀನಿನಲ್ಲಿ ಅಳವಡಿಸ್ಕೊಂಡಿದ್ದೀರಿ?
ಸಮಗ್ರ ಕೃಷಿ ಪದ್ಧತಿ ಅಂದ್ರೆ ರೈತರಿಗೆ ಒಂದೇ ಬೆಳೆ ಅವಲಂಬನೆ ಮಾಡೋದ್ರಿಂದ ಅವು ನಷ್ಟ ಯಾವಾಗ ನಮ್ಮ ಮಾರ್ಕೆಟಿಗೆ ಬೀಳ್ತೈತೆ ಹೇಳಕ್ಕೆ ಬರೋದಿಲ್ಲ, ಅದರಿಂದ ನಷ್ಟ ಆಗ್ತದೆ. ಅದಕ್ಕೆ ನಾವು ಎಲ್ಲ ಥರ ಕೃಷಿ ಇದ್ರೊಳಗೆ ನಾವು ಭೂಮಿ ಒಳಗೆ ಕೃಷಿ ಮಾಡ್ಕೋತ ಹೋದ್ರೆ ಅಂದರೆ ಒಂದಿಲ್ಲ ಒಂದರಿಂದ ನಮ್ಗೆ ಒಂದ್ರಲ್ಲಿ ನಷ್ಟ ಆದರೂ ಒಂದರಿಂದ ನಮ್ಗೆ ಲಾಭ ಸಿಗ್ತದೆ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಮಾಡ್ಕೊಂಡು ಹೋಗಬೇಕು. ಈಗ ಕಬ್ಬಿನೊಳಗೆ ಇಂಟರ್ ಕ್ರಾಪ್ ಅಂತ ಹೇಳ್ಕ್ಯಾರ ನಾವು ಮನೆಗೆ ಬೇಕಾದಂಥ ಕಾಳು ಕಡಿ ಹಾಕೊಂಡ್ರೆ ಅವು ಮನೆ ಉಪಯೋಗ ಆಕಾವು. ಅಂದ್ರೆ ಕೊಂಡು ತರೋದು ನಮಗೆ ಕಲ ಇದು ಉಳಿತೈತಿ, ಖರ್ಚು ಕಡಿಮೆ ಆಗ್ತೈತಿ. ಹಿಂಗೆ ಎಲ್ಲ ಥರ ನಾವು ಮಾಡ್ಕೊಂಡ್ರಿಂದ ಸಮಗ್ರ ಕೃಷಿ ಅಂದ್ರೆ ಒಂದಕ್ಕೊಂದು ಪೂರಕವಾಗಿರ್ತಾವೆ. ಈಗ ನಾವು ಜೇನು ಸಾಕಾಣಿಕೆ ಮಾಡಿದ್ವಿ ಅಂದ್ರೆ ಅದರಿಂದ ನಾವು ಬೆಳೆದಂಥ ಇಳುವರಿನೂ ಜಾಸ್ತಿ ಆಕೈತಿ, ಅದರಿಂದ ನಮಗೆ ತುಪ್ಪ ಬಂದ್ರೆ ಅದರಿಂದ ಆದಾಯನೂ ಆಕೈತಿ. ಅದೇ ರೀತಿ ನಾವು ಬ ದ ಹೊಲದಲ್ಲಿ ಬೆಳೆದಂಥ ಮೇವನ್ನು ದನಗಳಿಗೆ ಹಾಕಿ ಮೇ ದನಗಳಿಂದ ಬಂದಂಥ ಸಗಣಿ ಗೊಬ್ಬರ ನಾವು ಭೂಮಿಗೆ ಉಪಯೋಗಿಸೋದಾಕತಿ. ಹಿಂಗೆ ಒಂದಕ್ಕೊಂದು ಪೂರಕವಾಗಿ ನಾವು ಮಾಡ್ಕೊತ ಹೋದ್ರೆ ಅದೇ ಸಮಗ್ರ ಕೃಷಿ. ಅದರಿಂದ ನಮಗೆ ಲಾಭ ಜಾಸ್ತಿ ಬರ್ತೈತಿ. ಇದನ್ನು ನಾವು ಮಾಡ್ಕೊಂಡು ಹೋಗೋದು ಲಾಭದಾಯಕ ಐತಿ. ನಮ್ದು ಈಗ ಆರು ಎಕರೆ ಕಬ್ಬು ಐತ್ರಿ. ಮತ್ತು ಕಾ ಇದು ಕಾಯಿಪಲ್ಯ ಅದೆಲ್ಲ ನಮ್ಮ ಮನೆಗೆ ಬೇಕಾದಂಥದ್ದು ನಾವೆಲ್ಲ ಮನೆಯಲ್ಲೇ ಬೆಳ್ಕೊತೀವಿ. ಗುಲಾಬಿ, ದಾಸವಾಳ, ಮಲ್ಲಿಗೆ ಹೂವು ಅದು ಕ ಹಣ್ಣಿನ ಗಿಡಗಳು ಅಂದ್ರೆ ಮಾವು, ಚಿಂಗು, ಚಿಕ್ಕು, ತೆಂಗು, ಸೀತಾಫಲ, ಪೇರು, ಎಲ್ಲ ಥರದ ಗುಡ್ನೆ ನೆಲ್ಲಿ ಗಿಡ, ಎಲ್ಲ ಥರದ ಗಿಡಗಳನ್ನ ನಾವು ಹಾಕ್ಕೊಂಡಿದ್ದೇವೆ.
ಇದ್ರ ಜೊತೆಗೆ ಅಲಂಕಾರಿಕ ಮೀನನ್ನು ಸಾಕ್ತಾ ಇದ್ದೀರಿ, ಅದು ಏನು, ಹೇಗೆ,
ಹೌದು ರೀ. ಅಲಂಕಾರಿಕ ಮೀನಂದ್ರೆ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಸಮಯದಲ್ಲಿ ಮಾಡುವಂಥದ್ದು ಕೆಲಸ ರೀ ಇದು. ಇದು ನಾವು ಟ್ರೈನಿಂಗ್ ತೊಗೊಂಡು ಬಂದು ಮಾಡ್ಕೊಂಡಿದ್ದು. ನಾಲ್ಕು ತೊಟ್ಟಿ ತಂದಿಟ್ಟಿದ್ದೀವಿ. ಅದ್ರದ್ದು ಏನು ಕೆಲಸ ಭಾಳ ಆಗೋದಿಲ್ಲ ರೀ. ಅವಕ್ಕೆ ಫುಡ್ ಕೊಡೋದು ರೆಡಿ ಮಾಡಿ ಎಲ್ಲ ಥರ ನಾವು ಕಾಳುಗಳು ತ ಇದು ಮಿಶ್ರಣ ಮಾಡಿ ಅದನ್ನು ತವ ಆಹಾರ ತಯಾರು ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನು ಮುಂಜಾನೆ ಒಮ್ಮೆ ಸಂಜೆಗೊಮ್ಮೆ ಕೊಡೋದು ಅಷ್ಟೇ ರೀ. ಅದನ್ನು ಹದಿನೈದು ದಿವ್ಸಕ್ಕೊಮ್ಮೆ ನಾವು ನೀರನ್ನು ಬದಲಾವಣೆ ಮಾಡೋದು. ಆನಂತರ ಅವೇನು ಬ ಈ ಒಂದು ಈ ಬ್ಲ್ಯಾಕ್ ಮೋಲಿ, ವೈಟು, ರೆಡ್ ಮೋ ಸ್ವರ್ ಟೇಲ್ ಅಂತ ನಾವು ಸಾಕೊಂಡಿದ್ದೆವು. ಇವನ್ನ ಸಾಕೊಂಡ್ರೆ ಏನೈತಿ, ಇವ್ರು ಡೈರೆಕ್ಟ್ ತತ್ತಿ ಕೊಡೋದಿಲ್ಲ, ಮರಿನ ಕೊಡ್ತಾವ್ರೆ ನಮ್ಗೆ. ಅದರಿಂದ ನಮಗೆ ಆದಾಯ ಜಾಸ್ತಿ ಐತಿ. ಅವು ದಿನ ದಿನ ನಮ್ಗೆ ಮರಿ ಕೊಡೋದ್ರಿಂದ ನಮ್ಗೆ ಒಂದು ಇಪ್ಪತ್ತು ಮೂರು ತಿಂಗಳ ನಂತರ ನಮಗೆ ಪ್ರತಿನಿತ್ಯ ಆದಾಯ ಬರ್ತೈತಿ.
ಎಷ್ಟು ಆದಾಯ ಬರ್ತದೆ?
ಪ್ರತಿನಿತ್ಯ ಅಂದ್ರೆ ನಮ್ಮಲ್ಲಿ ಅಕ್ವೇರಿಯಮ್ಮನ್ನು ನಾವು ಇಟ್ಟಿರ್ತೀವಿ ರೀ. ಆ ಅಕ್ವೇರಿಯಮ್ ಎರಡೂವರೆ ನೂರದು ಸಿಗ್ತಾವೆ. ಆ ಮೀನು ಎಲ್ಲ ಕೂಡಿಸಿ ನಾವು ಮೂರು ಮೂರುವರೆಯಿಂದ ನಾಲ್ಕುನೂರು ತನಕ ಮಾತಾ ಮಾರ್ತೀವಿ. ಒಂದು ಅಕ್ವೇರಿಯಮ್ಮ ಮೀನು ಮಾರೋದ್ರಿಂದ ನಮ್ಗೆ ಐವತ್ತು ರೂಪಾಯಿ ಉಳಿತೈತಿ.
ಇದ್ರ ಜೊತೆಯಲ್ಲಿ ಹೈನುಗಾರಿಕೆ ಮಾಡ್ತಾ ಇದ್ದೀರಿ.
ಹೌದು,
ಹೈನುಗಾರಿಕೆ ಯಾವ ರೀತಿ ಮಾಡ್ತಾ ಇದ್ದೀರಿ?
ನಾವು ಹೈನುಗಾರಿಕೆ ಮಾಡ್ಕೊಂಡಿದ್ದ ಫಸ್ಟ್ ಒಂದರಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಹೈನುಗಾರಿಕೆ. ಅದೇ ಮನೆ ಬಳಕೆಗೆ ಬೇಕಂತಷ್ಟು ನಾವು ಮಾಡ್ಕೊಂಡಿದ್ದೀರಾಗ. ಆಮೇಲೆ ಏನಾದರೂ ಹಂತ ಹಂತಾಗಿ ಅದು ವರ್ಷಕ್ಕೊಂದು ಹೈನುಗಾರಿಕೆ ಹಾಕೋದ್ರಿಂದ ನಾವು ಕರುಗಳನ್ನು ನಾವು ಇಟ್ಕೊಂಡು ಜೋಪಾನ ಮಾಡೋದ್ರಿಂದ ನಮ್ಗೆ ಅಭಿವೃದ್ಧಿ ಆಯಿತು. ಹಿಂಗೆ ನಾಲ್ಕೈದು ವರ್ಷಕ್ಕೆ ನಮ್ಗೆ ಐದು ಆಕಳುಗಳಾದವು. ಐದು ಆಕಳುಗಳಿಂದ ನಮಗೆ ಒಳ್ಳೆಯ ಆದಾಯ ಬರೋದ್ರಿಂದ ನಮಗೆ ಮಹಿಳೆಯರಿಗೊಂದು ಒಳ್ಳೆ ಉಪಕಸಬು ಅಂತ ಹೇಳ್ಕ್ಯಾರ ನಾವು ಮನೆಯೊಳಗಿದ್ದ ಸಮ ಮಾಡ್ಕೊತ ಹೋದೆವು. ಅವಾಗ ನಮ್ಗೆ ಹೈನುಗಾರಿಕೆ ಮಾಡೋದ್ರೊಳಗೆ ಏನಾಯ್ತು, ಒಂದು ಹಾಲಿನ ಸಮಸ್ಯೆ ಬಂತು. ಐದು ಆಕಳುಗಳು ಹಿಂಡುವಾಗ ಒಂದು ಹಾಲು ಕರಿ ಸಮಸ್ಯೆ ಭಾಳ ಬಂತ. ಈಗಿನ ಪರಿಸ್ಥಿತಿ ಒಳಗೆ ಆಳುಗಳ ಸಮಸ್ಯೆ ಭಾಳ ಐತಿ. ಆ ಈ ಅದ್ರ ಸಲುವಾಗಿ ನಾವು ಒಂದು ಮಿಲ್ಕಿಂಗ್ ಮಷಿನ್ ತಂದೆವು. ಅದು ದಕ್ಷಿಣ ಕನ್ನಡ ಸುಳ್ಯ ಸಾ ತಾಲೂಕಿನ ರಾಘವಗೌಡ ಅವ್ರು ತಯಾರು ಮಾಡಿದ್ದು. ಅದೇನೈತ್ರಿ, ಕಡಿಮೆ ಖರ್ಚಿನೊಳಗಿಂದ ಐತ್ರಿ. ಅದೇ ನಮಗೆ ಭಾಳ ಲಾಭ ಆಯಿತು. ಅದನ್ನು ಮ್ಯಾನ್ಯುವಲ್ ಮಷಿನ್ ನಾವು ಫಸ್ಟಿಗೆ ತೊಗೊಂಡು ಬಂದಿದ್ದು. ಆ ಮ್ಯಾನ್ಯುವಲ್ ಮಷಿನ್ ಐದು ನಿಮಿಷದಾಗ ಒಂದು ಹಸು ಕರಿಯೋಕೆ ಸಾಧ್ಯ ಆಗ್ತಿತ್ತು. ಹೀಗಾಗಿ ನಾವು ಇನ್ನು ಹೈನುಗಾರಿಕೆ ಸಮಸ್ಯೆ ಬಂದದ್ದನ್ನು ನಮ್ಗೆ ಹಾಲು ಕರಿಯೋದು, ಇದರಿಂದ ಇದನ್ನು ನಾವು ಮಷಿನ್ ಉಪಯೋಗ ಮಾಡೋದ್ರಿಂದ ನಮ್ಗೆ ಒಳ್ಳೆ ಇದು ಅನ್ನಿಸ್ತು. ಅಂದ್ರೆ ಯಾವ ಥರ ಲಾಭ ಏನೋ ಮುಂದೆ ಮಾಡ್ಕೊಂಡು ಬೇಕಾದಷ್ಟು ಮಾಡ್ರು ಹಾಲು ಕರಿ ಸಮಸ್ಯೆ ನಮ್ಗೆ ಅದು ಇರುತ್ತೆ, ಅದ್ರ ತೊಂದರೆ ಆಗೋದಿಲ್ಲ ಅಂಥೇಳಿ ನಾವು ಅದರಿಂದ ಜಾಸ್ತಿ ಮಾಡ್ಕೊತ ಹೋದೆವು. ಆಮೇಲೆ ಮುಂದಿನ ವರ್ಷ ಹತ್ತು ಆಕಳುಗಳು ಒಮ್ಮೆ ಖರೀದಿ ಮಾಡು, ಹಿಂಗಾಗಿ ಹದಿನೈದು ಆಕಳುಗಳದು. ಹಂಗೆ ನಾವು ಹಂತ ಹಂತವಾಗಿ ಅದರೊಳಗೆ ಬಂದಂಥ ಲಾಭ ಅದರೊಳಗೆ ಇನ್ವೆಸ್ಟ್ ಮಾಡಿಕೊಂಡು ಹಂಗೆ ಹಂತ ಹಂತವಾಗಿ ಹೆಚ್ಚಿಗೆ ಮಾಡ್ಕೊತ ಹೋಗಿ ಈಗ ನಮ್ಮಲ್ಲಿರುವಂಥ ಮೂವತ್ತೈದು ಆಕಳು ಮೂವತ್ತು ನಲ್ವತ್ತು ಆಕಳುಗಳು ಅದಾವೆ.
ತರಕಾರಿ ಬೆಳೆಗಳನ್ನು ಯಾವ ರೀತಿಯಾಗಿ ಬೆಳೀತಾ ಇದ್ದೀರಿ? ಇದರಿಂದ ಏನು ಪ್ರಯೋಜನ ಇದೆ ನಿಮಗೆ?
ತರಕಾರಿ ಬೆಳೆಯೋದ್ರಿಂದ ನಾವು ಮಾರ್ಕೆಟಿಂದ ತಂದದ್ದು ಖರ್ಚು ಕಡಿಮೆ ಆಕೈತಿ. ಅಂದ್ರೆ ನಾವು ಮನೆ ಮುಂದೆ ಸ್ವಲ್ಪ ಜಾಗ ಇಟ್ಕೊಂಡು ಅದರಲ್ಲಿ ಮೆಣಸಿನ ಗಿಡ, ಬದನೆ ಗಿಡ, ಹೀರಿ ಬಳ್ಳಿ, ಕುಂಬಳ ಬಳ್ಳಿ, ಒಟ್ಟು ಮನೆಗೆ ಏನಂತ ಕಾಯಿಪಲ್ಯ ಬೇಕಂದ್ರೆ ಅದನ್ನೆಲ್ಲ ನಾವು ಈಗ ಮಾರ್ಕೆಟಿನಿಂದ ತಂದಂಥದ್ದು ಯಾವ ರೀತಿ ಬೆಳೆಸಿರ್ತಾರೋ, ಏನೇನು ಕೆಮಿಕಲ್ ಬಳಸಿರ್ತಾರೋ ಅದು ನಮಗೆ ಗೊತ್ತಾಗೋದಿಲ್ಲ. ಅದರಿಂದ ನಾವು ಸಾವಯವ ಮಾಡೋದ್ರಿಂದ, ಸಾವಯವ ಗೊಬ್ಬರ ಹಾಕಿ ಬಳಸೋದ್ರಿಂದ ಅದು ಇಳುವರಿನೂ ಚಲೋ ಬರ್ತೈತಿ. ಮತ್ತು ನಮಗೆ ತಿನ್ನಂಥ ನಮ್ಮ ಶರೀರ ಚಲೋ ಇರೋದ್ರಿಂದ ನಾವು ಮನೆಗೆ ಬೇಕಾದಂಥ ಕಾಯಿಪಲ್ಯ ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದೆವು. ಈ ಸದ್ಯ ಇರೋದು ಕಬ್ಬು ಆರು ಎಕರೆ ಐತ್ರಿ. ಕಬ್ಬು ಆರು ಎಕರೆಯಿಂದ ನಾವಂತಿ ರಾಸಾಯನಿಕ ಏನು ಕೊಂಡು ತರೋದಿಲ್ಲ ಅಂದ್ರೆ ನಮ್ಮ ಸಗಣಿ ಗೊಬ್ಬರ, ಬಯೋಡೈಜೆಸ್ಟರ್ ನೀರಿಂದ ನಾವು ಉಪಯೋಗ ಮಾಡೋದ್ರಿಂದ ಅದ್ರ ಖರ್ಚು ಕಡಿಮೆ ಆಕೈತ್ರಿ. ಅಂದ್ರೆ ನಮ್ದು ಈ ಸಾವಯವ ಮಾಡಾಕತ್ತ ನಾ ಮೂರು ನಾಲ್ಕು ವರ್ಷ ಆದ್ರಿಂದ ನಮ್ಮ ಭೂಮಿಗಳೆಲ್ಲ ಸಾವಯವಕ್ಕೆ ಈಗ ಅಡಿಟ್ ಆಗಿದ್ದಾವೆ. ಅಂದ್ರೆ ನಮ್ಮ ಇಳುವರಿ ಚಲೋ ಬರಾಕತ್ತದ್ರಿ. ಚಲೋ ಬರೋದ್ರಿಂದ ಈಗ ನಮ್ದು ಎಕರೆಗೆ ಎಪ್ಪತ್ತೈದು ಟನ್ ಇಳುವರಿ ಬಂದೈತೆ ನಮ್ಮ ಸಾವಯವದೊಳಗೆ. ಮತ್ತು ಈ ಎಪ್ಪತ್ತೈದು ಒಂದು ಎಕರೆಗೆ ಎಪ್ಪತ್ತೈದು ಟನ್ ಅಂತಂದ್ರೆ ಅದು ಹಚ್ಚೋದು, ಕಬ್ಬಿನ ಬೀಜ ಎಲ್ಲ ಸೇರಿ ಖರ್ಚು ಒಂದು ಐವತ್ತು ಸಾವಿರ ರೂಪಾಯಿ ಬರುತ್ತೆ. ನಿವ್ವಳ ಆದಾಯ ನಮ್ದು ಒಂದು ದೀಡ್ ಲಕ್ಷ ರೂಪಾಯಿ ತನಕ ಬರ್ತೈತೆ ರೀ. ಆಳುಗಳು, ಇದನ್ನ ಕ ಬೀಜ ಕ ಮಡಿ ಕಟ್ಟೋದು ಎಕರೆಗೆ ಒಂದು ಐವತ್ತು ಸಾವಿರ ರೂಪಾಯಿ ತನಕ ಖರ್ಚು ಬರ್ತೈತೆ ರೀ.
ಒಂದು ಎಕರೆಗೆ
ಅಂದ್ರೆ ನಮ್ಮಲ್ಲೇ ಸಗಣಿ ಗೊಬ್ಬರ ಅಂದ್ರೆ ಅದನ್ನು ತಂದು ಟ್ಯಾಕ್ಟ್ರಲ್ಲೇ ಹಾಕಿ ಅದನ್ನು ಹರಿಸೋದೆಲ್ಲ ಲೇಬರ್ ಖರ್ಚು ಇದನ್ನೆಲ್ಲ ಸೇರಿ ತೆಗೆದು ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ರೀ. ಆಮೇಲೆ ಒಂದು ದೀಡ್ ಲಕ್ಷ ರೂಪಾಯಿ ತನಕ ಲಾಭ ಬರುತ್ತೆ. ಐವತ್ತು ಸಾವಿರ ರೂಪಾಯಿ ಖರ್ಚು ತೆಗೆದು ನಮ್ದು ಒಂದು ಎಕರೆಯಿಂದ ಒಂದು ಲಕ್ಷ ರೂಪಾಯಿ ತನಕ ಆದಾಯ ಬರ್ತದೆ. ಮೀನುಗಾರಿಕೆಯಿಂದ ನಮ್ಮ ಮಂತ್ಲಿ ಸಾವಿರ ಎರಡು ಸಾವಿರ ತನಕ ಬರುತ್ತೆ. ಯಾಕಂದ್ರೆ ಅಕ್ವೇರಿಯಂ ಯಾವ ರೀತಿ ನಮ್ಮ ಸೇಲ್ ಆಗ್ತೈತೆ ಅದ್ರ ಮ್ಯಾಗ ನಮ್ದು ಡಿಪೆಂಡ್ ಆಗಿರ್ತದೆ. ಅದು ಒಳ್ಳೆ ಅದರಿಂದನೂ ಆದಾಯ ಐತಿ. ಹೈನುಗಾರಿಕೆಯಿಂದ ಏನೈತ್ರಿ, ಅದು ಒಳ್ಳೆ ಲಾಭ ಐತಿ. ಹೈನುಗಾರಿಕೆಯಿಂದ ನಮ್ದು ಗೋಬರ್ ಗ್ಯಾಸ್ ಗ್ಯಾಸ್ ಮನೆಗೆ ಬೇಕಾದಂಥ ಅನಿಲ ನಮ್ದು ಇದು ಉಪಯೋಗ ಬಳಕೆ ಮಾಡ್ಕೋತೀವಿ. ಆನಂತರ ಸಗಣಿ ಗೊಬ್ಬರದಿಂದ ಭೂಮಿಗೆ ಸಾ ಸಗಣಿ ಗೊಬ್ಬರ ಗೊಬ್ಬರ ಉಪಯೋಗ ಮಾಡ್ಕೊತೀವಿ. ಆನಂತರ ಈಗ ನಮ್ಗೆ ವರ್ಷಕ್ಕೆ ಅಲ್ಲಿ ನಮ್ದು ತಿಂಗಳಿಗೆ ನಾವು ಎಲ್ಲ ಖರ್ಚು ತೆಗೆದು ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತೈತೆ. ಅಂದ್ರೆ ಅದ್ರ ಲೇಬರ್ ಖರ್ಚು, ಪ್ರತಿ ದಿವಸ ನಾವು ಎರಡು ನೂರು ಲೀಟ್ರ್ ಹಾಲು ಕೆ ಎಮ್ ಎಫ್ ಕಳಿಸ್ಕೊಡ್ತೇವೆ. ಅದರ ತ ಅದ್ರ ತಿಂಡಿ ಅದರ ಇದನ್ನೆಲ್ಲ ಖರ್ಚು ತೆಗೆದು ನಮ್ಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಲಾಭ ಉಳಿತೈತೆ.
ರೈತ ಬಾಂಧವರೇ, ಶಿವಲೀಲಾ ಗಾಣಿಗರವರ ಕೃಷಿ ಚಟುವಟಿಕೆಗಳ ಬಗ್ಗೆ ನಾವು ಇದುವರೆಗೂ ಮಾಹಿತಿಯನ್ನು ಪಡೆದುಕೊಂಡ್ವಿ. ನಿಜ, ಶಿವಲೀಲಾ ಗಾಣಿಗರವರು ತಮ್ಮ ಜಮೀನಿನಲ್ಲಿ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಹಾಗೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ವೈವಿಧ್ಯಮಯವಾದಂತಹ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಈ ವೈವಿಧ್ಯಮಯವಾದಂಥ ಬೆಳೆಗಳಿಂದ ವಾರ್ಷಿಕವಾಗಿ ಬಹಳಷ್ಟು ಇವರು ಲಾಭ ಪಡ್ಕೊಳ್ತಾ ಇದ್ದಾರೆ. ಪ್ರಮುಖವಾಗಿ ಕಬ್ಬಿನ ಬೆಳೆ ಇವರ ಜಮೀನಿನಲ್ಲಿದ್ದರೂ ಸಹ ಮನೆಗೆ ಬೇಕಾಗಿರುವಂಥ ತರಕಾರಿಗಳನ್ನು ಬೆಳೆದುಕೊಳ್ತಾರೆ. ಅದೇ ರೀತಿ ಬೇರೆ ಬೇರೆ ಹಣ್ಣಿನ ಬೆಳೆಗಳನ್ನು ಸಹ ಬೆಳ್ಕೊಂಡಿದ್ದಾರೆ. ಇದರ ಜೊತೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಲವತ್ತಕ್ಕೂ ಹೆಚ್ಚು ಹಸುಗಳನ್ನು ಸಾಕಿ ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಜೇನು ಸಾಕಾಣಿಕೆ ಮಾಡಿದ್ದಾರೆ, ಹಾಗೆಯೇ ಮೊಲ ಸಾಕ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ನಾಯಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಅವರು ನೆಮ್ಮದಿಯ ಬದುಕನ್ನು ಕಂಡುಕೊಂಡಿದ್ದಾರೆ. ಇಷ್ಟೆಲ್ಲ ವೈವಿಧ್ಯಮಯವಾದಂಥ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕೃಷಿಯಲ್ಲಿ ಒಂದು ರೀತಿಯ ಸಾರ್ಥಕ ಭಾವವನ್ನು ಕಂಡುಕೊಂಡಿದ್ದಾರೆ. ಇಷ್ಟೆಲ್ಲ ಮಾಹಿತಿಗಳನ್ನು ನಮಗಾಗಿ ವಿವರಿಸಿರುವಂಥ ಶ್ರೀಮತಿ ಶಿವಲೀಲಾ ಗಾಣಿಗರವರಿಗೆ Bengaluru ದೂರದರ್ಶನ ಹಾಗೂ ಚಂದನ ವಾಹಿನಿಯ ಪರವಾಗಿ ವಂದನೆಗಳನ್ನ ಸಲ್ಲಿಸೋಣ. ನಮಸ್ಕಾರ ಶಿವಲೀಲಾ ಅವರೇ.